ಓ ಮೈನಾ ಓ ಮೈನಾ ಏನಿದು ಮಾಯೆ, ಮಳೆ ಬಿಲ್ಲದೆ ಮೈನೆದೆಯೋ ಮಾಯದ ಮಾಯೆ, ಗಟ್ಟಿ ಮೇಳವಾಯಿತು ರಾಗ ಎನ್ನಲೆ, ಹೊಸ ಭಾವ ಎನ್ನಲೆ, ಪ್ರೀತಿ ಎನ್ನಲೆ, ಹೊಸ ಜೀವ ಎನ್ನಲೆ. ಲಾ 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 ಲಾ. ಓ ಮೈನಾ ಓ ಮೈನಾ ಏನಿದು ಮಾಯೆ, ನದಿ ಮೈನೆದೆಯ ಮಾಯದ ಮಾಯೆ. ಯಾರು ಐಡಲ್ಲಿದ್ದೀರಾ? ಲೈಕ್ ಮಾಡಿ, ಲೈಕ್ ಮಾಡಿ. ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಷ್ಟವನ್ನು ನೋಡದೆ, ಇಷ್ಟವನ್ನು ಕೇಳದೆ, ಇಷ್ಟಪಟ್ಟು ನೋಡದೆ ಸುಸ್ತು ಗೋಳಾಗಿದೆ ಈ ನನ್ನ ಜೀವ ಹೊಸಬೂಡು. ಸುಸ್ತು ಸುಸ್ತು ಹೋದರು ಸುಸ್ತು ಸುಸ್ತು ಬಂದರು.
Hi Mamata sister, welcome to live. Thank you sister, Mamata sister ಲೈವ್ಗೆ join ಆಗಿದ್ದಕ್ಕೆ. ಕಾಫಿ ಟೀ ಆಯ್ತಾ? ಮೈಕ್ ನಿಡೋಣಿ ಅಣ್ಣನ ನಂಬರ್ ಕೇಳಿದ್ರೆ ಅಕ್ಕ. ಕಾಫಿ ಕುಡಿಯಲ್ಲ ಅಕ್ಕ, ಕಾಫಿ ಕುಡಿಯಲ್ವಾ? Okay okay. ನಮಸ್ಕಾರ ದೇವರು ಅಂತ ಬಂದ್ರು ನಮ್ಮ ಆರ್ ಕೆ ಬ್ರದರ್ ಅವರು. Hi brother, welcome to live brother. Thank you, thank you brother ಲೈವ್ಗೆ join ಆಗಿದ್ದಕ್ಕೆ. ಕಾಫಿ ಟೀ ಆಯ್ತಾ ಬ್ರದರ್? ಮಮತಾ ಸಿಸ್ಟರ್ ನಿಮ್ದು ಅಂತಿದ್ದಾರೆ. ಆಯ್ತು ಮಮತಾ ಸಿಸ್ಟರ್, ನಂದು ಆಯ್ತು ಕಾಫಿ ಟೀ. ಕಾಫಿ ಆಯ್ತಾ ಸಿಸ್? ಕಾಫಿ ಆಯ್ತು ಬ್ರದರ್, ನಿಮ್ದಾಯ್ತಾ? ಸೂಜಿ ಸಿಸ್ ಬಂದ್ರು. ಹಾಯ್ ಸುಜವ್ವ, welcome to live ಅವ್ವ, ಹೇಗಿದ್ಯಾ? ಕಾಫಿ ಟೀ ಆಯ್ತಾ? ನಮಸ್ಕಾರ ದೇವ್ರು ಗೌಡ್ರು ಮನೆ ಅಂತಿರೋದು R K brother. Like done, thank you ಸುಜವ್ವ. Tea ಆಯ್ತಾ ಸಿಸ್? ಆಯ್ತು ಸುಜವ್ವ, ನಿಮ್ದಾಯ್ತಾ? ನಮಸ್ಕಾರ ದೇವ್ರು ಸುಜವ್ವ ಅಕ್ಕ ಅಂತಿರೋದು. ನಿಮ್ದಾಯ್ತಾ ಸಿಸ್ ಅಂತಿರೋದು. ಇನ್ನೂ ಇಲ್ಲ ಸಿಸ್ ಅಂತಿರೋದು ಸುಜಾತ ಸಿಸ್. ನಂದಾಯ್ತು ಬ್ರದರ್, ಕಾಫಿ ಎಲ್ಲ ಮಾಡ್ಕೊಂಡು ಒಟ್ಟಿಗೆ ಬಂದೆ. ಸೂಪರ್ ಇದ್ದೀನಿ, ನೀವ್ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ, ನಾನು.